ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಬಿರಾದಾರ್ ಮಾಡುವ ನಮನಗಳು. ಇವತ್ತಿನ ವಿಷಯ, ಒಬ್ಬ ಯಾವುದೇ ವ್ಯಕ್ತಿ ಒಂದು ಸಾಧನೆ ಮಾಡಬೇಕಾದ್ರೆ ನಮ್ಮ ಕೊರತೆಗಳನ್ನು ನೆನಪಿಸಿಕೊಂಡು ನನ್ನ ಕೈಲಿ ಆಗೋದಿಲ್ಲ ಅಂತ ನಾವು ಅನ್ಕೋತೇವೆ. ಅದರಲ್ಲಿ ವಿಶೇಷವಾಗಿ ನಿಮಗೆ ಹೇಳೋದಾದರೆ, ಸಚಿನ್ ತೆಂಡೂಲ್ಕರ್ ಅವರ ಮಗ ಸಚಿನ್ ತೆಂಡೂಲ್ಕರ್ ಅಷ್ಟು ಐದು ಪರ್ಸೆಂಟೇಜು ಆಗಲಿಲ್ಲ. ಅದೇ ರೀತಿ ಅಮಿತಾಬ್ ಬಚ್ಚನ್ ಅವರ ಮಗ ಅಭಿಷೇಕ್ ಬಚ್ಚನ್ ಅವರ ಅಮಿತಾಬ್ ಬಚ್ಚನ್ ಅಂತೆ ಐದು ಪರ್ಸೆಂಟ್ ಸುದಕ್ಕೆ ಆಗಲಿಲ್ಲ. ಸುನಿಲ್ ಗವಾಸ್ಕರ್ ಅವರನ್ನು ನೋಡಿದ್ರೆ ಅವ್ರ ಮಗನೂ ಕೂಡ ಸುನಿಲ್ ಗವಾಸ್ಕರ್ ಅಷ್ಟು ಐದು ಪರ್ಸೆಂಟೇಜ್ನೂ ಆಗಲಿಲ್ಲ. ಹೀಗೆ ಅವರಲ್ಲೆಲ್ಲ ಎಲ್ ಏನೆಲ್ಲ ಇದೆ, ಅವರಲ್ಲಿ ಶ್ರೀಮಂತಿಕೆ ಇದೆ, ಕಲಿಕೆ ಇದೆ, ಎಲ್ಲವೂ ಇದ್ದರೂ ಅವರು ಏನೆಲ್ಲ ಮಾಡೋಕ್ಕೆ ಏನೆಲ್ಲ ಮಾಡ್ಬೋದಾಗಿತ್ತು. ಆದರೂ ಅವರಲ್ಲಿ ಅವರ ಅವರಂತೆ ಆಗೋಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟೇ ನಾವು ಈಗ ಅಂದ್ಕೊಳ್ತೇವೆ, ನನ್ನ ಬಳಿ ರೊಕ್ಕಿಲ್ಲ, ನನ್ನ ಬಳಿ ಟೈಮ್ ಇಲ್ಲ, ನನಗೆ ಅವಕಾಶಗಳಿಲ್ಲ, ನಮ್ಮ ತಂದೆ ತಾಯಿ ಅಷ್ಟು ಬಡವ್ರು ಅದಾರ, ಹಿಂಗದಾರ ಹಂಗದಾರ, ನೂರೆಂಟು ವಿಚಾರಗಳನ್ನು ಮಾಡ್ತೇವೆ. ಅವರಿಗೆಲ್ಲ ಏನು ಇಲ್ಲ, ಅವ್ರಿಗೆ ತಂದೆ ತಾಯಿ ಎಲ್ಲ ಶ್ರೀಮಂತರದಾರ, ಅವರೆಲ್ಲ ಏನೆಲ್ಲ ಇದ್ರೂ ಅವ್ರ ಕಡೆ ಆಗಲಿಲ್ಲ ಅಂತಂದ್ರೆ ಅದರ ಅರ್ಥ ಇಷ್ಟೇ, ಮಾಡಬೇಕನ್ನೋ ಛಲ ಇತ್ತು ಅಂತಂದರೆ ಏನು ಇರಲಿಲ್ಲ ಅಂದರೂ ಮಾಡೋಕ್ಕೆ ಸಾಧ್ಯ ಇದೆ. ಅದಕ್ಕೆ ನಮ್ಮಲ್ಲಿ ಏನಿರಬೇಕು, ಮೊದಲನೇದಾಗಿ ಛಲ ಇರಬೇಕು. ಆ ಛಲ ಇತ್ತು ಅಂತಂದರೆ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಇದೆ. ಇದನ್ನು ನಾವು ಅರ್ಥೈಸ್ಕೊಳ್ಬೇಕಾಗ್ತದೆ. ನಮ್ಮಲ್ಲಿ ಮಾಡಬೇಕಂತಕ್ಕಂಥ ಛಲವನ್ನು ನಾವು ಮೈಗೂಡಿಸ್ಕೊಂಡಿದ್ರೆ ಆದರೆ ನಾವು ಯಾವುದೇ ಸಾಧನೆಯನ್ನು ಮಾಡಬೇಕಾದ್ರೂ ಅದು ಸಾಧ್ಯ ಇದೆ ಅಂತ ಹೇಳ್ತಾ ನಮಸ್ಕಾರಗಳು.